ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Sir.
Hello.
Hello.
Sir, Mahindra Arjun ಇದು?
ಹಾಂ ರೀ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಒಂದು ಎಂಟು ತಿಂಗ್ಳು ಆಗಿರತ್ತೆ ರೀ ತಂದು, ಏಳು ಏಳುವರೆ ತಿಂಗಳು.
ಹೊಸ ಗಾಡಿನಾ?
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ?
ಹಾಂ, ಎಲ್ಲ ರನ್ನಿಂಗ್ ಅದೆ ಸರ್.
ಸಿಂಗಲ್ ಓನರಾ?
ಹಾಂ, ಸಿಂಗಲ್ ಓನರ್ ಸರ್.
ಏಳು ತಿಂಗಳ ಗಾಡಿನಾ?
ಹಾಂ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂಬತ್ತು ನೂರು ಗಂಟೆನ ಆಗ್ಯದ ಸರ್.
ಚೌಟ್ರದು?
ಹಾಂ ರೀ.
ಎಷ್ಟು ಎಚ್ ಪಿ ಗಾಡಿ ಇದು?
ಐವತ್ತು ಎಚ್ ಪಿ ಅದ ರೀ, ತ್ರಿಬಲ್ ಫೈವ್ ಅದ ರೀ ಮಹೇಂದ್ರ.
ಐದು ಐವತ್ತು ಎಚ್ ಪಿ.
ಹಾಂ ರೀ.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಇಂಜನ್ ಟ್ರಾಲಿ ಎರಡು ರೀ.
ಇಂಜಿನ್ ಮತ್ತು ಟ್ರಾಲಿ.
ಹಾಂ ರೀ.
ಎರಡು ಸಾವಿರದ ಇಪ್ಪತ್ತೈದು ಮಾಡಲ್ಲು.
ಹಾಂ ರೀ.
ಹ್ಞೂ ಹ್ಞೂ ಇಂಜಿನ್ ಮತ್ತು ಟ್ರಾಲಿ ಕೊಡ್ತಾ ಇದ್ದೀರಾ?
ಹಾಂ ರೀ ಸರ್.
ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ರೀ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ತಾಲೂಕು ಚಿಂಚೋಳಿ ರೀ, ಇಲ್ಲಿ ಸುಲೇಪೇಟೆ ಬಲ್ಲಿ ಅದ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹನ್ನೆರಡುವರೆ ರೀ.
ಹನ್ನೆರಡುವರೆ?
ಹಾಂ ರೀ.
ಹನ್ನೆರಡುವರೆ ಹನ್ನೆರಡುವರೆ ಲಕ್ಷ ಹೇಳ್ತಾ ಇದ್ದೀರಾ?
ಹಾಂ ರೀ.
ಲೋನ್ ಎಲ್ಲ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಲೋನ್ ಎಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ ರೀ.
ಹ್ಞೂ ಟೈರ್ ಕಂಡೀಷನ್?
ಹಾಂ ರೀ.
ಟೈರ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಹಾಂ, ಟೈರ್ ಎಲ್ಲ ಚೆನ್ನಾಗಿದೆ ಸರ್.
ಇಂಜಿನ್ ಚೆನ್ನಾಗೈತೆ, ಹೊಸ ಗಾಡಿ.
ಹಾಂ ರೀ, ಹೊಸದೈತೆ ಸರ್, ಟೈರ್ನು ಹೊಸ ಎಲ್ಲ ಹೊಸ.
ಹ್ಞೂ ಲೊಕೇಶನ್ ಇಲ್ಲಂದ್ರೆ ಅಣ್ಣ?
ಇಲ್ಲಿ ತಾಲೂಕು ಚಿಂಚೋಳಿ, ಸುಲೇಪೇಟೆ ಬಲ್ಲಿ ರೀ.
ಹನ್ನೆರಡುವರೆ ಹೇಳ್ತೀರಾ, ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ. ಫೈನಲ್ಲೇ ರೀ ಸರ್, ಒಂದು ರೂಪಾಯಿ ಕಮ್ಮಿ ಇಲ್ಲ ಏನು ಇಲ್ಲ ರೀ.
ಹನ್ನೆರಡುವರೆ ಹೇಳ್ತಾ ಇದ್ದೀರಾ?
ಹಾಂ ರೀ.
ಲೋನ್ ಕ್ಲಿಯರೆನ್ಸು.
ಹಾಂ ರೀ.
ಹನ್ನೆರಡುವರೆ ಫೈನಲ್ ಇದೆ, ಹೆಚ್ಚು ಕಮ್ಮಿ ಏನಿಲ್ಲ?
ಏನಿಲ್ಲ ಸರ್.
ಹನ್ನೆರಡುವರೆ ಕೊಡ್ತೀರಾ?
ಹಾಂ ರೀ.
ಎರಡು ಸಾವಿರದ ಇಪ್ಪತ್ತೈದು, ಸಿಂಗಲ್ ಓನರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಅವ್ರು ಮಾಡ್ಸ್ಕೊಬೇಕು ರೀ ತಮ್ಮವ್ರು.
ಹ್ಞೂ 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 ಹನ್ನೆರಡುವರೆ ಕೊಡ್ತೀರಾ?
ಹಾಂ ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಇಂಜಿನ್ ಟ್ರಾಲಿ ಮತ್ತು ಎರಡು ಕೊಡಿ.
ಹಾಂ ರೀ.
Thank you.
Okay sir.